ಈ ಯೋಗದಲ್ಲಿ ಈ ಕೊತ್ತಂಬರಿ ಬೀಜಗಳು ಕೊತ್ತಂಬರಿ ಬೀಜಗಳು ಮತ್ತು ನಿಂಬೆಹಣ್ಣು, ಸ್ವಲ್ಪ ಅಡುಗೆಗೆ ಬಳಸುವ ಅರಿಶಿಣ ಪುಡಿ ಮತ್ತು ಈ ರಾಕ್ ಸಾಲ್ಟ್ ಸೈಂಧವ ಲವಣ ಎಂದು ಕರೆಯುವ ವಸ್ತು ಪ್ರಧಾನವಾಗಿ ಉಪಯೋಗಕ್ಕೆ ಬರುತ್ತವೆ. ಇದನ್ನು ರಾಕ್ ಸಾಲ್ಟ್ ಅಥವಾ ಸೈಂಧವ ಲವಣ ಎಂದು ಕರೆಯುತ್ತಾರೆ. ಇದು ಅರಿಶಿಣ ಕೊಂಬನ್ನು ಕುಟ್ಟಿ ಮಾಡಿರುವ ಅರಿಶಿಣದ ಪುಡಿ. ಇದು ನಿಂಬೆಹಣ್ಣಿನ ರಸ. ಇದಕ್ಕೆ ಈ ಸೈಂಧವ ಲವಣದ ಚೂರ್ಣವನ್ನು ಚೆನ್ನಾಗಿ ಮಿಶ್ರ ಮಾಡಬೇಕು. ನಂತರ ಇದಕ್ಕೆ ಸುಮಾರು ಹತ್ತು ಗ್ರಾಮಿನಷ್ಟು ಅರಿಶಿಣದ ಚೂರ್ಣವನ್ನು ಈ ನಿಂಬೆಹಣ್ಣಿಗೆ ಬೆರೆಸಿ, ನಿಂಬೆಹಣ್ಣಿನ ರಸಕ್ಕೆ ಸುಮಾರು ಐವತ್ತು ನಿಂಬೆಹಣ್ಣುಗಳನ್ನು ತಂದು ಅವುಗಳ ರಸವನ್ನು ತೆಗೆದು ಫಿಲ್ಟರ್ನಲ್ಲಿ ಹಾಕಿ ರಸವನ್ನು ಸೋಸಿಕೊಂಡು ಬೀಜ ಮತ್ತು ಸಿಪ್ಪೆಯ ಭಾಗವನ್ನು ಚೆನ್ನಾಗಿ ಶೋಷಿಸಿ ಶೋಧಿಸಿ ಈ ರಸಕ್ಕೆ ಹತ್ತು ಗ್ರಾಮು ಅರಿಶಿಣ ಕೊಂಬನ್ನು ಕುಟ್ಟಿ ಮಾಡಿದ ಪುಡಿ ಮತ್ತು ಈ ರಾಕ್ ಸಾಲ್ಟ್ ಸೈಂಧವ ಲವಣದ ಸೂಕ್ಷ್ಮ ಚೂರ್ಣ ಇಪ್ಪತ್ತು ಗ್ರಾಮು ಇವನ್ನು ಬೆರೆಸಿ ಇದಕ್ಕೆ ಈ ಇದು ಧನಿಯಾ ಬೀಜಗಳ ಸುಮಾರು ಎರಡುನೂರ ಐವತ್ತು ಗ್ರಾಮ್ ಧನಿಯಾ ಬೀಜಗಳನ್ನು ಕುಟ್ಟಿ ಸೂಕ್ಷ್ಮ ಪುಡಿಯನ್ನು ತಯಾರಿಸಿ ಇಲ್ಲಿ ಹಾಕು. ಅದನ್ನು ಈ ರಸದಲ್ಲಿ, ನಿಂಬೆಹಣ್ಣಿನ ರಸದಲ್ಲಿ ಚೆನ್ನಾಗಿ ಬೆರೆಸಿ ಹೀಗೆ ಕಲಸಬೇಕು. ಹೀಗೆ ನಿಂಬೆ ರಸದಲ್ಲಿ ಈ ಧನಿಯಾ ಬೀಜದ ಚೂರ್ಣ ಸಂಪೂರ್ಣವಾಗಿ ನೆನೆದು ಹನ್ನೆರಡು ತಾಸುಗಳವರೆಗೆ ಈ ನಿಂಬೆಹಣ್ಣಿನ ರಸದಲ್ಲಿ ನೆನೆಯಲು ಬಿಡಬೇಕು. ನಂತರ ಈ ಚೂರ್ಣವನ್ನು ಬಿಸಿಲಿನಲ್ಲಿಟ್ಟು ಒಣಗಿಸಿ ಇದಕ್ಕೆ ಹತ್ತು ಗ್ರಾಮು ಲವಂಗದ ಪುಡಿ, ಹತ್ತು ಗ್ರಾಮು ಮೆಣಸಿನ ಪುಡಿ, ಹತ್ತು ಗ್ರಾಮು ಹಿಪ್ಪಲಿಯ ಪುಡಿ, ಹತ್ತು ಗ್ರಾಮು ದಾಲ್ಚಿನ್ನಿ ಪುಡಿ, ಹತ್ತು ಗ್ರಾಮು ಹತ್ತು ಗ್ರಾಮು ಅಜ್ವಾನದ ಪುಡಿಯನ್ನು ಬೆರೆಸಿ ನಂತರ ಎರಡೂವರೆ ಗ್ರಾಮ್ನಷ್ಟು ಶುದ್ಧವಾದ ಹಿಂಗ ಹಿಂಗನ್ನು ತುಪ್ಪದಲ್ಲಿ ಹುರಿದು ನಯವಾಗಿ ಅರೆದು ಅದನ್ನು ಕೂಡ ಈ ಒಣಗಿದ ಚೂರ್ಣಕ್ಕೆ ಕಲಸಿಟ್ಟುಕೊಂಡು ಒಂದು ಗಾಜಿನ ಪಾತ್ರೆಯಲ್ಲಿ ಹಾಕಿಟ್ಟುಕೊಂಡು ಪ್ರತಿದಿನ ಊಟದ ಸಮಯದಲ್ಲಿ ಊಟದೊಂದಿಗೆ ಸುಮಾರು ಎರಡೂವರೆ ಗ್ರಾಮ್ನಷ್ಟು ಪ್ರತಿದಿನ ಎರಡು ಹೊತ್ತು ಸೇವಿಸುತ್ತಾ ಬರುವುದು ಮತ್ತು ರಾತ್ರಿ ಮಲಗುವ ಸಮಯದಲ್ಲಿ ಸುಮಾರು ಎರಡು ಗ್ರಾಮ್ನಷ್ಟು ಸೇವಿಸಿ ಸುಮಾರು ನಲವತ್ತೆಂಟು ದಿನಗಳವರೆಗೆ ಹೀಗೆ ಮಾಡುವುದರಿಂದ ಈ ಆಮ್ಲಪಿತ್ತ, ಎಸಿಡಿಟಿ, ಅಜೀರ್ಣ, ಅಗ್ನಿಮಾಂದ್ಯ, ಅತಿಯಾದ ರಕ್ತದ ಒತ್ತಡ ಮತ್ತು ನಿದ್ರಾಹೀನತೆ, ಈ ಅತಿಯಾದ ಒತ್ತಡದಿಂದಾಗಿ ನಿದ್ದೆಯೇ ಬರುತ್ತಿರುವುದಿಲ್ಲ, ಇಂತಹ ಮಾನಸಿಕ ದೈಹಿಕ ಸಮಸ್ಯೆಗಳು ಪರಿಹಾರವಾಗಿ ತುಂಬ ಸ್ವಸ್ಥ ಮತ್ತು ಸುಖಮಯವಾದ ನಿದ್ದೆಯ ಸುಖವನ್ನು ಅನುಭವಿಸಬಹುದೆಂದು ಆಯುರ್ವೇದ ಶಾಸ್ತ್ರಕಾರರು ಈ ಯೋಗವನ್ನು ಹೇಳಿದ್ದಾರೆ. ಇದರ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ವಿನಂತಿಯು.